ಜನವರಿ 14 ಸಂಕ್ರಾಂತಿಯಂದು ಸಚಿವೆ lakshmi hebbalkar ಅವರು ಪ್ರಯಾಣಿಸ್ತಾ ಇದ್ದ ವಾಹನ ಭೀಕರ ಅಪಘಾತಕ್ಕೀಡಾದ ಘಟನೆ ಬೆಳಗಾವಿಯ ಕಿತ್ತೂರು ಬಳಿ ನಡೆದಿತ್ತು. ಘಟನೆಯಲ್ಲಿ ಲಕ್ಷ್ಮಿಯವರ ಬೆನ್ನಿಗೆ ಗಂಭೀರವಾಗಿ ಗಾಯವಾಗಿದ್ದು, ಪರಿಷತ್ ಸದಸ್ಯ ಚನ್ನರಾಜ್ ಹಟ್ಟಿಹೊಳಿಯವರ ಮುಖ, ತಲೆಗೆ ಗಾಯವಾಗಿದೆ. ಸಂಕ್ರಾಂತಿ ಹಬ್ಬಕ್ಕೆ ಹೊರಟಿದ್ದ ಸಚಿವೆ lakshmi hebbalkar ದೊಡ್ಡ ಗಂಡಾಂತರದಿಂದ ಪಾರಾಗಿದ್ದಾರೆ. ಇನ್ನೇನು ಅನಾಹುತ ನಡೆದೇ ಹೋಯಿತು ಎನ್ನುವಷ್ಟರಲ್ಲಿ ಹೆದ್ದಾರಿಯಲ್ಲಿ ಸಂಭವಿಸಿದ ಅಪಘಾತದಲ್ಲಿ hebbalkar ಹಾಗೂ ಸಹೋದರ ಚನ್ನರಾಜ್ ಹಟ್ಟಿಹೊಳಿ ಗ್ರೇಟ್ ಬಚಾವಾಗಿದ್ದಾರೆ. ಸದ್ಯ ಇಬ್ಬರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದು, ಕೆಲವೇ ದಿನಗಳಲ್ಲಿ ಇವರನ್ನ ಡಿಸ್ಚಾರ್ಜ್ ಮಾಡಲಾಗುವುದು ಅಂತ ವೈದ್ಯರು ಹೇಳಿದ್ದಾರೆ. ಗಾಯಾಳುಗಳಿಗೆ ಹಲವು ರೀತಿಯ ಪರೀಕ್ಷೆಗಳನ್ನ ಮಾಡಲಾಗ್ತಾ ಇದ್ದು, ಅವರು ಚೇತರಿಸಿಕೊಳ್ಳುವುದಾಗಿ ವೈದ್ಯರಾಗಿರುವ ಡಾಕ್ಟರ್ ರವಿ ಪಾಟೀಲ್ ತಿಳಿಸಿದ್ದಾರೆ. ಅವರಿಗೆ ವಿಶ್ರಾಂತಿಯ ಅಗತ್ಯ ಇದೆ. lakshmi hebbalkar ಅವರು ಆಸ್ಪತ್ರೆಗೆ ಬಂದಾಗ ಬಹಳ ಪೆಟ್ಟಾಗಿತ್ತು. 24 ಗಂಟೆಯಲ್ಲಿ ಅವರ ಆರೋಗ್ಯದಲ್ಲಿ ಚೇತರಿಕೆಯಾಗಿದೆ. ಸಚಿವರಿಗೆ ಬೆನ್ನು ಹುರಿಯ ಪೆಟ್ಟಾಗಿದ್ದು ಚಿಕಿತ್ಸೆ ಮುಂದುವರೆದಿದೆ. ಇದರ ನಡುವೆ lakshmi hebbalkar ಅವರ ಕಾರು ಅಪಘಾತ ಸಂಭವಿಸ್ತಾ ಇದ್ದಂತೆ ಹಲವಾರು ರೀತಿಯ ಊಹಾಪೋಹಗಳು ಬಂದಿವೆ. ಇಲ್ಲಿವರೆಗೆ lakshmi hebbalkar ಅವರು ಪ್ರಯಾಣಿಸ್ತಾ ಇದ್ದ ಕಾರಿಗೆ ನಾಯಿ ಒಂದು ಅಡ್ಡ ಬಂದಿದ್ದು, ಅದನ್ನ ತಪ್ಪಿಸುವ ಭರದಲ್ಲಿ ಮರಕ್ಕೆ ಕಾರು ಡಿಕ್ಕಿ ಹೊಡೆದಿದೆ. ಇದರಿಂದ ಕಾರು ನಜ್ಜುಗುಜ್ಜಾಗಿದೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಕಾರಿನ ಅಪಘಾತಕ್ಕೆ ನಾಯಿ ಕಾರಣವಲ್ಲ ಎನ್ನುವ ವಿಷಯ ಇದೀಗ ಕಾರನ್ನ ಚಾಲನೆ ಮಾಡ್ತಾ ಇದ್ದ ಚಾಲಕ ಶಿವಪ್ರಸಾದ್ ಪೊಲೀಸರಿಗೆ ತಿಳಿಸಿದ್ದಾರೆ. ಕಾರಿನ ಎಡಭಾಗದಿಂದ ಕಂಟೈನರ್ ಟ್ರಕ್ ವೇಗವಾಗಿ ಬಂದಿತ್ತು. ಕಾರಿಗೆ ಟ್ರಕ್ ತಾಕ್ತಾ ಇದ್ದಿದ್ದರಿಂದ ಅಪಘಾತ ತಪ್ಪಿಸೋಕೆ ಎಡಕ್ಕೆ ತೆಗೆದುಕೊಂಡಿದ್ರಿಂದ ಕಾರು ಸರ್ವಿಸ್ ರಸ್ತೆ ಬದಿ ಇರುವ ಮರಕ್ಕೆ ಡಿಕ್ಕಿ ಹೊಡೆದಿದೆ ಅಂತ ಶಿವಪ್ರಸಾದ್ ಪೊಲೀಸರಲ್ಲಿ ದೂರಿದ್ದು, ಈ ಕುರಿತು ಎಫ್ಐಆರ್ ದಾಖಲು ಮಾಡಲಾಗಿದೆ. ಇನ್ನೊಂದೆಡೆ ಬೆಳಗಾವಿ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೇದ್ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅಪಘಾತದಲ್ಲಿ ಕಂಟೈನರ್ ಟ್ರಕ್ ಪಾತ್ರ ಇದೆ. ಕಂಟೈನರ್ ಟ್ರಕ್ ಪತ್ತೆಗೆ ಕೆಲಸ ಮಾಡಲಾಗ್ತಾ ಇದೆ. ಇದು ಹಿಟ್ ಅಂಡ್ ರನ್ ಪ್ರಕರಣ ಅಂತ ಮೇಲ್ನೋಟಕ್ಕೆ ತೋರ್ತಾ ಇದೆ. ಆಕ್ಸಿಡೆಂಟ್ ಆದ ಬಳಿಕ ಕಂಟೈನರ್ ಟ್ರಕ್ ಚಾಲಕ ನಿಂತು ಪರಾರಿಯಾಗಿದ್ದಾನೆ. ಈ ಸಮಯದಲ್ಲಿ ಸಚಿವರ ಬೆಂಗಾವಲು ಪಡೆ ಕೂಡ ಇರಲಿಲ್ಲ ಎಂದಿದ್ದಾರೆ. ಎಲ್ಲಾ ನಿಟ್ಟಿನಲ್ಲೂ ತನಿಖೆಯನ್ನ ಕೈಗೊಳ್ಳಲಾಗ್ತಾ ಇದೆ. ಕಾರಿನಲ್ಲಿ ಸಚಿವೆ lakshmi hebbalkar, ಪರಿಷತ್ ಸದಸ್ಯ ಚನ್ನರಾಜ್ ಹಟ್ಟಿಹೊಳಿ, ಗನ್ಮ್ಯಾನ್ ಈರಪ್ಪ ಹುಣಶಿಕಟ್ಟಿ ಮತ್ತು ಚಾಲಕ ಸೇರಿ ನಾಲ್ವರು ಪ್ರಯಾಣವನ್ನ ಮಾಡ್ತಾ ಇದ್ರು. ಬೆಳಗ್ಗೆ 5 ಗಂಟೆಗೆ ಅಂಬಡಗಟ್ಟಿ ಕ್ರಾಸ್ ಬಳಿ ಬಂದು ಕಂಟೈನರ್ ಟ್ರಕ್ ಬಲಗಡೆಯಿಂದ ಎಡಗಡೆಗೆ ಬಂದಿದೆ. ಈ ವೇಳೆ ಇವರ ಕಾರಿನ ಬಲಭಾಗಕ್ಕೆ ತಾಗಿದೆ. ಅದರಿಂದ ಮುಂದೆ ಆಗಲಿದ್ದ ಹೆಚ್ಚಿನ ಅನಾಹುತ ತಪ್ಪಿಸೋಕೆ ಹೋಗಿ ನಿಯಂತ್ರಣ ತಪ್ಪಿ ಸರ್ವಿಸ್ ರಸ್ತೆಗಿಳಿದು ಕಾರು ಮರಕ್ಕೆ ಗುದ್ದಿದೆ ಅಂತ ಹೇಳಿದ್ದಾರೆ. ಸಚಿವೆ hebbalkar ಸಹೋದರ ಚನ್ನರಾಜ್ ಹಟ್ಟಿಹೊಳಿ ಬೆಂಗಳೂರಿನಲ್ಲಿ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆಯನ್ನ ಮುಗಿಸಿ ರಸ್ತೆ ಮಾರ್ಗವಾಗಿ ಬೆಳಗಾವಿಯತ್ತ ಬರ್ತಾ ಇದ್ರು. ನಾಯಿಯೊಂದು ಕಾರಿಗೆ ದಿಢೀರ್ ಅಡ್ಡಲಾಗಿ ಬಂದಿದೆ. ಅದನ್ನ ತಪ್ಪಿಸೋಕೋಗಿ ಕಾರು ಮರಕ್ಕೆ ಡಿಕ್ಕಿ ಹೊಡೆದಿದೆ ಅಂತ ಮೊದಲು ಹೇಳಲಾಗಿತ್ತು. ಇಷ್ಟೇ ಅಲ್ಲ, ಅಪಘಾತ ನಡೆದ ದಿನ ಇದರ ಬಗ್ಗೆ ಸಾಕಷ್ಟು ಅನುಮಾನ ಮೂಡಿ ಬಂದಿತ್ತು. ಯಾವುದೇ ಅಪಘಾತ ನಡೆದ್ರೂ ಕೂಡ ಅದನ್ನ ಮೊದಲು ಪೊಲೀಸರಿಗೆ ತಿಳಿಸಬೇಕು. ಪೊಲೀಸರು ಬಂದು ಸ್ಥಳ ಪರಿಶೀಲನೆ ಮಾಡಬೇಕು, ಇಲ್ಲಿ ಮಹಜರು ಮಾಡಬೇಕು.
ಆದ್ರೆ ಇಲ್ಲಿ ಪೊಲೀಸರು ಬರೋದಕ್ಕೂ ಮುನ್ನವೇ ಕಾರನ್ನ ಗ್ಯಾರೇಜ್ಗೆ ಶಿಫ್ಟ್ ಮಾಡಲಾಗಿದೆ. ಈ ವಿಚಾರವೇ ಈಗ ಸಾಕಷ್ಟು ಪ್ರಶ್ನೆಯನ್ನ ಹುಟ್ಟುಹಾಕಿದೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಕಂಟೈನರ್ ತಪ್ಪಿಸೋಕೆ ಹೋಗಿ ಅಪಘಾತ ಸಂಭವಿಸಿದ್ದು lakshmi hebbalkar ಜೀವ ಉಳಿದಿದ್ದೇ ಪವಾಡವಾಗಿತ್ತು. ಯಾಕಂದ್ರೆ ಸಚಿವೆ lakshmi hebbalkar ಚಾಲಕನಿಗೆ ಸ್ಟೇರಿಂಗ್ ಕಂಟ್ರೋಲ್ ಸಿಗದೆ ಸರ್ವಿಸ್ ರಸ್ತೆಗೆ ನುಗ್ಗಿದೆ. ಚಾಲಕನ ಕಂಟ್ರೋಲ್ ತಪ್ಪಿ ಕೊನೆಗೆ ಮರಕ್ಕೆ ಡಿಕ್ಕಿ ಹೊಡೆಯಿತು. ಕಾರ್ನ ಎಲ್ಲಾ ಏರ್ಬ್ಯಾಗ್ಗಳು ಓಪನ್ ಆಯಿತು. ಐಷಾರಾಮಿ ಇನೋವಾ ಹೊಸ ಕಾರು ನಜ್ಜುಗುಜ್ಜಾಗಿ ಹೋಯಿತು. ಕಾರಿನ ಪರಿಸ್ಥಿತಿ ನೋಡಿದ್ರೆ ಮುಂಭಾಗಕ್ಕೆ ದೊಡ್ಡ ಹೊಡೆತವೇ ಬಿದ್ದಿದೆ. ಒಳಗಡೆ ನೋಡಿದ್ರೆ ಎಲ್ಲವೂ ನಜ್ಜುಗುಜ್ಜಾಗಿದೆ. ಕಿಟಕಿ ಗ್ಲಾಸ್ ಪೀಸ್ ಪೀಸ್ ಆಗಿದೆ. ಇನೋವಾದಂಥ ಕಾರ್ನಲ್ಲೇ ಸಚಿವೆ ಇದ್ದಿದ್ರಿಂದ ಜೀವಕ್ಕೆ ಹೆಚ್ಚು ಅಪಾಯ ಆಗಿರಲಿಲ್ಲ. ಇಲ್ದಿದ್ರೆ ದೊಡ್ಡ ಅನಾಹುತವೇ ನಡೆಯೋ ಸಾಧ್ಯತೆ ಇತ್ತು. ಈ ಅಪಘಾತದಲ್ಲಿ ಸಚಿವೆ ಹೆಬ್ಬಾಳ್ಕರ್ ಬೆನ್ನಿಗೆ L1, L4 ಮೂಳೆಗಳು ಫ್ರಾಕ್ಚರ್ ಆಗಿದೆ. ಕುತ್ತಿಗೆಯ C4, C5ಗೂ ಡ್ಯಾಮೇಜ್ ಆಗಿದೆ. ಸದ್ಯಕ್ಕೆ ಆಪರೇಷನ್ ಮಾಡೋದು ಬೇಡ ಅಂತ ವೈದ್ಯರು ಸೂಚನೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಕುತ್ತಿಗೆ ಭಾಗಕ್ಕೂ ಪೆಟ್ಟು ಬಿದ್ದಿದ್ದರಿಂದ ಒಂದು ತಿಂಗಳು ರೆಸ್ಟ್ ಮಾಡುವಂತೆ ಸಲಹೆಯನ್ನು ನೀಡಿದ್ದಾರೆ. ಒಟ್ನಲ್ಲಿ ವರ್ಷದ ಆರಂಭದಲ್ಲೇ ಸಚಿವೆ ಲಕ್ಷ್ಮಿಗೆ ದೊಡ್ಡ ಆಘಾತ ಎದುರಾಗಿದೆ. ಮತ್ತೊಂದೆಡೆ ಕಾರಿಗೆ ನಾಯಿ ಅಲ್ಲ, ಕಂಟೈನರ್ ಅಡ್ಡ ಬಂದಿದ್ರಿಂದ ಅಪಘಾತ ಆಗಿದೆ ಅನ್ನೋದು ಬಹಿರಂಗ ಆಗಿದೆ. ಕಂಟೈನರ್ ಚಾಲಕನ ವಿರುದ್ಧ ಕೇಸ್ ಕೂಡ ದಾಖಲಾಗಿದೆ.